ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸುಸ್ವಾಗತ. ಇವತ್ತು ಶನಿವಾರ, ಬೆಳಗಿನ ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ ನೋಡಿ. ಪೂಜೆ ಎಲ್ಲ ಆಗ್ಯದ ನಮ್ಮದು, ಎಲ್ಲ ಕೆಲಸ ಮುಗಿದು ಪೂಜೆ ಎಲ್ಲ ಮುಗ್ದದ. ಈಗ ನಾನು ಹೆಸರುಬೇಳೆ ಗಟ್ಟಿಬೇಳೆ ಮಾಡ್ಬೇಕಂತ ಅಂದ್ಕೊಂಡಿದ್ದೀನಿ. ರೊಟ್ಟಿಗೆ ಬರುತ್ತಾ ಅನ್ನಕ್ಕೂ ಬರುತ್ತಂತ. ಒಂದು ಐಟಮ್ ಮಾಡಿದರೆ ಎರಡಕ್ಕೂ ಬರಬೇಕು, ಆ ರೀತಿ ಮಾಡ್ತಾಯಿರ್ತೀನಿ. ನೀವು ಕೇಳ್ಬೋದು, ಯಾವಾಗಲೂ ಅನ್ನಕ್ಕೂ ರೊಟ್ಟಿಗೂ ಬರುವಂಗೆ ಮಾಡ್ತೀರಲ್ಲ ಅಂತಂದು. ಆದರೆ ಎದಕ್ಕೆ ಮಾಡ್ತೀನಿ ಅಂತಂದರೆ, ಈಗ ಸ್ಕೂಲಿಗೆ ಹೋಗೋ ಟೈಮಲ್ಲಿ ಪಲ್ಯ ಮಾಡಿಬಿಟ್ಟು ಅನ್ನ ಮಾಡಿಬಿಟ್ಟು ಮತ್ತು ಅನ್ನದ ಜೊತೆ ಸಾಂಬಾರು ಮಾಡೋಕ್ಕೂ ಟೈಮ್ ಆಗುತ್ತೆ. ಈ ಥರ ಗಟ್ಟಿಬೇಳೆ ಅಥವಾ ತುಂಬ ಬದ್ನೆಕಾಯ್ದು ರಸ, ಈ ಥರ ಜಾಸ್ತಿ ಐಟಮ್ ಸ್ವಲ್ಪ ರಸ ಬಿಡುವಂಥದ್ದು ಯಾವುದಾದ್ರೂ ಮಾಡಿದ್ರೆ ಅನ್ನಕ್ಕೂ ಬರುತ್ತೆ, ರೊಟ್ಟಿಗೂ ಬರುತ್ತೆ, ಅಥವಾ ಚಪಾತಿಗೂ ಬರ್ತದೆ. ಅದಕ್ಕೆ ಹಂಗೆ ಮಾಡ್ತೀನಿ ನಾನು. ಟೈಮನ್ನು ಸೇವ್ ಆಗುತ್ತೆ, ಮತ್ತು ಅಡುಗೆನೂ ಕೆಲಸ ಪಟ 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 ಅಂತ ಇರುತ್ತೆ. ಇನ್ನೊಂದು ಯೋಚನೆಯಲ್ಲಿ ನೋಡೋದಾದರೆ ಗ್ಯಾಸನ್ನು ಸಹ ಉಳಿತಾಯ ಮಾಡ್ಬೋದು. ಎರಡೆರಡು ಐಟಮ್ ಮಾಡೋಕ್ಕಿಂತ ಒಂದು ಐಟಮ್ ಮಾಡಿದರೆ ಗ್ಯಾಸನ್ನು ಉಳಿತಾಯ ಮಾಡ್ಬೋದು. ಅದಕ್ಕೋಸ್ಕರ ಮಾಡ್ತಾಯಿದ್ದೀನಿ. ಇವತ್ತು ಹೆಸರುಬೇಳೆ ಗಟ್ಟಿಬೇಳೆ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆಗೆ ಇವತ್ತಿನ ವಿಡಿಯೋದಲ್ಲಿ ಮನಿ ಪ್ಲ್ಯಾಂಟ್ ಬಗ್ಗೆ ಹೇಳ್ಬೇಕಂತ ಅಂದ್ಕೊಂಡಿದ್ದೆ ನಾನು. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ವಿಡಿಯೋ ನೋಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲನ್ನು ನೋಡಿ. ಬನ್ನಿ, ಈಗ ಹೆಸರುಗಟ್ಟು ಬೇಳೆ ಮಾಡೋದು ಹೇಗಂತ ತೋರಿಸ್ತೀನಿ. ಈ ಹೆಸರನ್ನು ಸಂಪೂರ್ಣವಾಗಿ ಸ್ವಚ್ಛ ಮಾಡಿಕೊಂಡು ಕಲ್ಲು ಏನಾದರೂ ಕಸರಿದ್ರೆ ಎಲ್ಲ ತಕ್ಕೊಂಡು ಸ್ವಲ್ಪ ಬಾಣಲಿಗೆ ಹಾಕ್ಕೊಂಡು ಸ್ವಲ್ಪ ಹುರ್ಕೋಬೇಕು. ಎಷ್ಟೊತ್ತಂದರೆ ಒಂದು ನಿಮಿಷ ಅಥವಾ ಎರಡು ನಿಮಿಷ ಅಷ್ಟೇ, ಪೂರ ಹೊತ್ತಂಗೇನು ಹುರ್ಕೋಬಾರ್ದು. ಸ್ವಲ್ಪ ಉಗುರು ಬೆಚ್ಚಗಾದರೆ ಸಾಕು. ಒಂದೆರಡು ನಿಮಿಷ ಅಷ್ಟೇ ಇದನ್ನು ಹುರ್ಕೊಂಡು ಈಗ ಇದಕ್ಕೆ ನೀರು ಹಾಕ್ಕೊಂಡು ಒಂದು ಐದಾರು ಸೀಟೇನ ಹೊಡೆಸ್ಕೋಬೇಕು. ಯಾಕಂದರೆ ಇದು ಕಾಳು ಜಲ್ದಿ ಮೆತ್ತಗಾಗೋದಿಲ್ಲ. ಒಂದು ಆರು ಸೀಟೇನಾದರೂ ವಿಸಿಲ್ ಹೊಡೆಸ್ಕೋಬೇಕು. ಆರು ವಿಸಿಲ್ ಹೊಡೆದಾದ್ಮೇಲೆ ನೀವು ನಾಲ್ಕು ವಿಸಿಲಿಗೆ ತೆಗೆದು ನೋಡ್ರಿ, ನೀರು ಕಡಿಮೆ ಹಾಕಿದರೆ ಒಂದೊಂದು ಸರ್ತಿ ನೀರೆಲ್ಲ ಹೋಗ್ಬಿಟ್ಟು ಒತ್ತು ಬಿಡ್ತೈತಿ. ಅದಕ್ಕೆ ನಾಲ್ಕು ವಿಸಿಲಾಗಿಂದ ಸ್ವಲ್ಪ ಆಫ್ ಮಾಡಿಬಿಟ್ಟು ಹವಾ ಎಲ್ಲ ಹೋದ್ಮೇಲೆ ಸ್ವಲ್ಪ ತೆಗೆದು ನೀರು ಬೇಕಿದ್ದರೆ ಇನ್ನೊಂದು ಸ್ವಲ್ಪ ನೀರು ಹಾಕಿ ಇನ್ನೆರಡು ವಿಸಿಲು ಹೊಡೆಸ್ಕೊಳ್ಳಿ. ಪೂರ್ತಿ ನೀರು ಹಾಕಿದರೆ ನೀರೆಲ್ಲ ಮೇಲ್ಗಡೆ ಬರುತ್ತೆ. ಅದಕ್ಕೆ ಸ್ವಲ್ಪ ನೀ ಸ್ವಲ್ಪ ನೀರು ಹಾಕಿ ನಾಲ್ಕು ವಿಸಿಲ್ನ ಹೊಡೆಸ್ಕೊಂಬರೋಣ. ಇವೇನು ಇಲ್ಲಿ ಮೇಲ್ಗಡೆ ಎಲ್ಲ ಕಾಣ್ತಿದ್ದಾವೆ, ಇಲ್ಲಿ ಇವನ್ನೆಲ್ಲ ತಗೊಂಬಿಡ್ಬೇಕು. ನೀರು ಬಸೋದು ಬಿಟ್ರೆ ಇವೆಲ್ಲಟು ಬಂದ್ಬಿಡುತ್ತೆ, ಅವೆಲ್ಲ ಟೊಳ್ಳವು ಅವೆಲ್ಲ ಬಂದ್ಬಿಡುತ್ತೆ. ಬಸ್ಕೊಂಬಿಡಿ ನೀರು ನೋಡಿ, ನಿಧಾನಕ್ಕೆ ಬಸಿರಿ. ಎಷ್ಟೇ ನಾವು ಸ್ವಚ್ಛವಾಗಿ ಹಸನು ಮಾಡಿದ್ರೂ ಅವು ಸ್ವಲ್ಪ ಟೊಳ್ಳಿರೋವು ಮೇಲ್ಗಡೆ ಬಂದೇ ಬರ್ತಾವು. ಈ ರೀತಿ ನೀರು ಬಸ್ಕೊಂಡ್ರೆ ಹೋಗ್ಬಿಡ್ತಾವೆ.
ಇವಾಗ ನೀರು ಹಾಕಿ ಕುದಿಯೋಕ್ಕಿಡೋಣ. ಒಂದು ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ಮುಚ್ಚಳ ಮುಚ್ಚಿ ಇಟ್ಟಿದ್ದೀನಿ, ಗ್ಯಾಸನ್ನು ಹಚ್ಚಿದ್ದೀನಿ. ಈಗ ಒಂದು ನಾಲ್ಕು ವಿಸಿಲಾಗಿಂದ ತೆಗೆದು ತೋರಿಸ್ತೀನಿ. ಅದು ಕುಕ್ಕರು ಕುದಿಯೋಕ್ಕಿಟ್ಬಿಟ್ಟು ಇಲ್ಲಿ ಹುಣಸೆ ಹಣ್ಣನ್ನು ನೆನೆಸಿಟ್ಕೊಂಡಿದ್ದೀನಿ. ಬೆಳ್ಳುಳ್ಳಿಯನ್ನು ಸಿಪ್ಪೆ ತೆಗೆದು ಈ ರೀತಿಯಾಗಿ ಬಿಡಿಸಿಟ್ಕೊಂಡಿದ್ದೀನಿ. ಅದು ಕುದಿಯೋಕ್ಕಿಟ್ಟ ಮೇಲೆ ಅದು ಕುದಿಯೋದ್ರೊಳಗೆ ಇವೆರಡನ್ನು ರೆಡಿ ಮಾಡ್ಕೋಬೇಕು. ನಾಲ್ಕು ವಿಸಿಲಿಗೆ ಬಂದ್ ಮಾಡಿದ್ದೆ ನಾನು. ಈಗ ನೋಡೋಣ, ಹವಾ ಎಲ್ಲ ಹೋಗ್ಯದ, ತೆಗೆದು ನೋಡೋಣ. ಎಲ್ಲಿ ಕಾಣುತ್ತದ? ಅರ್ಧ ಬೊಗಣಿ ಕಾಣುತ್ತದ. ನಾಲ್ಕು ವಿಸಿಲಿಗೆ ಇಷ್ಟ ಆಗ್ಯದ. ನೀರೂ ಅದಾವ, ಇನ್ನ ನೀರು ಅದಾವು. ನೋಡೋಣ ಮೆತ್ತಗಾಗ್ಯದೇನಂತ. ಮೆತ್ತಗಾಗ್ಯದ. ಇನ್ನು ಒಂದು ವಿಸಿಲ್ ಹೊಡ್ಸ್ಕೊಂಬಿಡೋಣ, ಪೂರ್ತಿಯಾಗಿ ರೆಡಿ ಆಗುತ್ತೆ ಇದು. ನೀರು ಇನ್ನೊಂದು ಸ್ವಲ್ಪ ನೀರು ಹಾಕೋಣ. ಈ ಮತ್ತೆ ಇನ್ನೊಂದು ವಿಸಿಲ್ ಹೊಡೆಯೋದಕ್ಕೆ ಇಟ್ಟಿದ್ದೀನಿ. ಇನ್ನೊಂದು ವಿಸಿಲ್ ಆತಂದ್ರೆ ಪೂರ್ತಿಯಾಗಿ ಆಗುತ್ತೆ, ರೆಡಿ ಆಗುತ್ತೆ. ಈಗ ಅದು ಇನ್ನೊಂದು ವಿಸಿಲ್ ಆಗೋದ್ರೊಳಗೆ ಇಲ್ಲಿ ನಾವು ಒಗ್ಗರಣೆಗೆ ರೆಡಿ ಮಾಡ್ಕೊಳ್ಳೋಣ. ಒಗ್ಗರಣೆಗೆ ಒಂದು ಬಾಟ್ಲಿ ಇಟ್ಕೊಂಡು ಎಣ್ಣೆನ ಹಾಕ್ಕೊಂಡಿದ್ದೀನಿ. ಎಣ್ಣೆ ಬಿಸಿ ಆಗ್ತಿದ್ದಂಗೆ ಜೀರಿಗೆ ಸಾಸಿವೆ ಹಾಕೋಣ.
ಕರಿಬೇವು ನೋಡಿ.
ಅದು ಚಟಪಟ ಸಿಡಿದ ತಕ್ಷಣ ಬೆಳ್ಳುಳ್ಳಿ ಹಾಕೊಳ್ಳೋಣ. ಸುಲಿದಿಟ್ಕೊಂಡಿರೋ ಬೆಳ್ಳುಳ್ಳಿ. ಈ ಬೆಳ್ಳುಳ್ಳಿ ಕೆಂಪಗಾಗಬಾರ್ದು, ಕರಿಬೇವು ಹಾಕೊಂಡಿದ್ದೀನಿ. ಈ ಬೆಳ್ಳುಳ್ಳಿ ಹಸಿ ಹಸಿದಾಗೆ ಇರಬೇಕು, ಕೆಂಪಾಗಬಾರ್ದು. ಈಗ ಸ್ವಲ್ಪ ಹುಣಸೆ ರಸನ ಕಿವುಚ್ಕೊಂಡು ರಸನ ಹಾಕೋಣ. ಈಗ ಇದಕ್ಕೆ ನಾವು ಒಣ ಖಾರನಾದ್ರೂ ಹಾಕ್ಕೋಬೋದು, ಹಸಿ ಖಾರನಾದ್ರೂ ಹಾಕ್ಕೋಬೋದು. ನಾನಿಲ್ಲಿ ಹಸಿ ಖಾರನೇ ಟೇಸ್ಟ್ ಆಗುತ್ತೆ, ಅದಕ್ಕಾಗಿ ಹಸಿ ಖಾರ ತೊಗೊಂಡಿದ್ದೀನಿ. ನೀವು ಖಾರ ಜಾಸ್ತಿ ಉಣೋರಾದರೆ ಜಾಸ್ತಿ ಹಾಕ್ಕೋಬೋದು, ಸ್ವಲ್ಪ ಉಣೋರಾದರೆ ಸ್ವಲ್ಪ ಹಾಕ್ಕೋಬೋದು. ನಾವು ಎಲ್ಲ ಜಾಸ್ತಿ ಖಾರ ಊಟ ಮಾಡ್ತೀವಿ, ಅದಕ್ಕೋಸ್ಕರ ಜಾಸ್ತಿ ಹಾಕ್ಕೊಂಡಿದ್ದೀವಿ. ಈಗ ಇದಕ್ಕೆ ಸ್ವಲ್ಪ ಅರ್ಶಿಣ ಪುಡಿ ಹಾಕೋ ಈಗ ಒಂದು ಸ್ವಲ್ಪ ಅರ್ಶಿಣ ಪುಡಿ ಹಾಕೊಳ್ಳೋಣ. ನೋಡಿ, ಅರ್ಶಿಣ ಪುಡಿ. ಈಗ ಇದನ್ನು ಎಲ್ಲದನ್ನು ಚೆನ್ನಾಗಿ ಕಲಿಸ್ಕೊಂಡು ಒಂದು ಸ್ವಲ್ಪ ಬೇಕಿದ್ರೆ ನೀರು ಹಾಕಿಬಿಡಿ. ನೀರು ಹಾಕಿಬಿಟ್ಟು ಸ್ವಲ್ಪ ಕುದಿಲಿದು. ನೋಡಿ, ಸ್ವಲ್ಪ ನೀರು ಹಾಕ್ತಾಯಿದ್ದೀನಿ, ಸಾಕಿಷ್ಟು. ಅದರೊಳಗಡೆ ಕಟ್ಟು ಬಂದಿದ್ರೆ ಅದನ್ನು ಬೇಕಾದರೆ ಹಾಕೊಳ್ಳೋಣಂತ. ಈಗಿದು ಸ್ವಲ್ಪ ಹೊತ್ತು ಕುದೀಲಿ. ಈಗ ಇದಕ್ಕೆ ಸ್ವಲ್ಪ ಉಪ್ಪು ಹಾಕೊಳ್ಳೋಣ. ನಿಮಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಂಬಿಡಿ.
ಈಗ ಇದು ವಿಸಿಲೆಲ್ಲ ಹೋಗಿ ತಣ್ಣಗಾಗಿದ ಮೇಲೆ ನಾನು ತೆಗ್ದಿದ್ದೀನಿ ನೋಡಿ. ಇಷ್ಟು ಮೆತ್ತಗಾಗಿ ಸಾಕು. ಐದು ವಿಸಿಲ್ ಹೊಡೆಸಿದ್ದೀನಿ ನಾನು ಒಟ್ಟು. ಈಗ ಇದನ್ನು ಕಟ್ಟೆಲ್ಲ ಬಸ್ಕೊಳ್ಳೋಣ. ನೀರೆಲ್ಲ ಬಸ್ಕೊಂಡ ನಂತರ ಇದಕ್ಕೆ ಇದನ್ನು ಮುಗುಚ್ಕೋದಕ್ಕಿಂತ ಮುಂಚೆ ಈ ಜೀರ ಜೀರಿಗೆ ಪೌಡ್ರ್ ಇರುತ್ತಲ್ಲ, ಈ ಜೀರಿಗೆ ಪೌಡ್ರನ್ನ ಹಾಕ್ಕೊಂಡ್ರೆ ಭಾಳ ರುಚಿ ಬರ್ತೈತಿ. ಈಗ ಇದನ್ನು ಇದನ್ನೆಲ್ಲದನ್ನು ಸಣ್ಣ ಮಾಡ್ಕೋಬೇಕು. ಎಷ್ಟು ಸಣ್ಣ ಆಗುತ್ತೋ ಅಷ್ಟು ಸಣ್ಣ ಮಾಡ್ಕೊಳ್ಳಿ. ಬ್ಯಾಳೆ ಮುಗುಚ್ಕೋ ಗುಂಡು ತೊಗೊಂಡಾದ್ರೂ ಮುಗುಚ್ಕೋಬೋದು, ಇಲ್ಲ ಎದ್ರಲ್ಲಾದರೂ ಸಣ್ಣ ಮಾಡ್ಕೋಬೋದು. ಒಟ್ಟಿನಲ್ಲಿ ಅದು ಸಣ್ಣ ಆಗಬೇಕು ಅಷ್ಟೇ. ಇಷ್ಟು ಸಣ್ಣ ಆಗಬೇಕಿದು. ಇಷ್ಟು ಸಣ್ಣಗಿಂದ ಈಗ ಈ ಒಗ್ಗರಣೆಗೆ ಹಾಕಬೇಕು. ಇದಕ್ಕೆ ಏನು ನಾನು ಕಟ್ಟು ತಕ್ಕೊಂಡಿದ್ದೆ ಅದಷ್ಟು ಕಟ್ಟನ್ನು ನಾನು ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಎಲ್ಲದನ್ನು ಚೆನ್ನಾಗಿ ಕಲಿಸ್ಕೊಂಡು ಕುದಿಯೋಕೆ ಬಿಡಬೇಕು. ಇದು ಕುದ್ದ ಮೇಲೆ ತಾನೇ ಗಟ್ಟಿ ಆಗುತ್ತೆ. ನಿಮ್ಗೆ ಬೇಕಂತಂದರೆ ಇನ್ನೊಂದು ಸ್ವಲ್ಪ ನೀರನ್ನು ಹಾಕ್ಕೋಬೋದು. ಕುದ್ದ ಮೇಲೆ ಗಟ್ಟಿ ಬರುತ್ತದ. ನೋಡಿ, ನಾ ಮನಿ ಪ್ಲ್ಯಾಂಟನ್ನು ತೋರಿಸ್ತೀನಿ ಅಂತ ಹೇಳಿದ್ದೆ ಇವತ್ತು. ಇಲ್ಲಿ ನೋಡಿ, ಇದು ತಂದಾಗ ಈ ಎಲೆ ಇದೆಲ್ಲ ಇಷ್ಟೇ ಇತ್ತು. ನಾನು ಇಟ್ಟಾಗ ಈ ಎಲೆ ಎಷ್ಟಿದೆಯೋ ಅಷ್ಟೇ ಇತ್ತು. ಈಗ ನೋಡಿ ಇಷ್ಟೊಂದು ಎಲೆಗಳು ಬಿಟ್ಟಿವ. ಇನ್ನೂ ಉದ್ದ ಐತಿ, ನಾನೇ ಒಳಗೆ ಇಟ್ಟಿದ್ದೀನಿ. ಬೇರು ಮಾತ್ರ ತುಂಬಾ ಬಂದೈತಿ. ಆದರೆ ಇದು ಇಲ್ಲಿ ಒಂದು ಹಗ್ಗ ಕಟ್ಟಿಬಿಟ್ಟು ಮೇಲ್ಗಡೆ ಕಟ್ಟಿದ್ದೀನಿ, ಹಂಗಾಗಿ ತೆಗಿಯೋಕೆ ಬರೋದಿಲ್ಲ. ಸ್ವಲ್ಪ ಕಾಣುತ್ತೆ ನೋಡಿ, ಒಳಗಡೆ ಫುಲ್ ಬೇರೈತಿ. ಇಲ್ಲಿ ನೋಡಿ, ಬೇರು ನಿಮ್ಗೆ ಕಾಣಿಸ್ತಿರ್ಬೋದಲ್ಲ, ಬೇರು ಎಷ್ಟು ಒಂದು ಬೇರುಗಳು ಬಿಟ್ಟವ. ಇದನ್ನು ದಿನ ಡೈಲಿ ನೀರನ್ನ ಚೇಂಜ್ ಮಾಡ್ತಾನೆ ಇರಬೇಕು. ಈ ಗಿಡದ ನೀರು ಮಾತ್ರ ಡೈಲಿ ಮಾತ್ರ ಡೈಲಿ ಚೇಂಜ್ ಮಾಡಬೇಕು. ಚೇಂಜ್ ಮಾಡಿಬಿಟ್ಟು ಇದು ಎಲೆಗಳಿಗೆಲ್ಲ ನೀರನ್ನು ಚಿಮುಕಿಸ್ಬೇಕು. ಅಂದರೆ ಎಲೆಗಳು ಸ್ವಚ್ಛವಾಗಿ ಹಸಿರಾಗಿ ಇರ್ತವು. ನೋಡಿ ಎಷ್ಟು ಚೆನ್ನಾಗಿದಾವೆ ಎಲೆಗಳು. ನೀರು ಮಾತ್ರ ಚೇಂಜ್ ಮಾಡೋದನ್ನ ಬಿಡಬಾರ್ದು. ಇದು ಏನಾದರೂ ಬೇರೆ ಪಾಚ್ ಕಟ್ಟಿದರೆ ಇದನ್ನೆಲ್ಲ ಬೇರು ತೆಗೆದ್ಬಿಟ್ಟು ಸ್ವಲ್ಪ ಕ್ಲೀನ್ ಮಾಡಿಬಿಟ್ಟು ಈ ಬಾಟಲ್ ಕೂಡ ಕ್ಲೀನ್ ಮಾಡಿ ಮತ್ತೆ ಬೇರೆ ನೀರನ್ನು ತುಂಬಿಸಿಡಬೇಕು.
ಕೆಲವೊಬ್ಬರು ಒಂದೊಂದು ದಿಕ್ಕಲ್ಲಿ ಇಡಬೇಕಂತ ಹೇಳ್ತಾರೆ ಈ ಮನಿ ಪ್ಲ್ಯಾಂಟನ್ನು. ನಾನು ಮಾತ್ರ ಈ ದಿಕ್ಕಲ್ಲಿ ಇಟ್ಟಿದ್ದೀನಿ ಕಿಚನಲ್ಲಿ. ನನಗೆ ಈ ಕಡೆ ಇಡೋದಕ್ಕೆ ಜಾಗ ಇಲ್ಲ, ಯಾಕಂದರೆ ಇಲ್ಲಿ ಕಿಟಕಿ ಇಲ್ಲ, ಗಾಳಿ ಬೆಳಕು ಬೀಳೋದಿಲ್ಲ. ಹಾಗಾಗಿ ಇಲ್ಲಿ ಕಿಟಕಿ ಇರೋದ್ರಿಂದ ನಾನು ಕಿಟಕಿ ಗಾಳಿ ಬೆಳಕು ಬರುತ್ತಂತ ಇಲ್ಲಿಟ್ಟಿದ್ದೀನಿ. ಇಲ್ಲಿಟ್ಟಿರೋದ್ರಿಂದ ನನಗೇನು ನಷ್ಟ ಏನೇ ಆಗಿಲ್ಲ, ತುಂಬ ಚೆನ್ನಾಗಾಗ್ಯದ. ಇದರಿಂದ ನಾನು ಲಾಭನೂ ಬರ್ತಾಯಿದೆ ವ್ಯಾಪಾರದಲ್ಲಿ. ನಾನು ಹೊರಗಡೆ ಒಂದು ಪ್ಲ್ಯಾಂಟ್ ಬೆಳೆಸಿದ್ದೀನಿ, ಇದು ಮನಿ ಪ್ಲ್ಯಾಂಟ್. ಹೊರಗಡೆದು ನೋಡೋಣ ಬನ್ನಿ, ತೋರಿಸ್ತೀನಿ. ನೋಡಿದು ಹೊರಗಡೆ ಈ ರೀತಿ ಮಣ್ಣು ಹಾಕಿಬಿಟ್ಟು ಮಣ್ಣು ಹಾಕಿ ಇಟ್ಟಿದ್ದೀನಿ. ಇದು ಎಷ್ಟು ಚೆನ್ನಾಗಿ ಬೆಳೆದಿದೆ ನೋಡ್ರಿ. ಹಂಗೆ ಎಷ್ಟು ಉದ್ದ ಹೋಗ್ಯದಂದ್ರೆ ಇಲ್ಲಿಂದ ಇಲ್ಲಿವರೆಗೂ, ಇಲ್ಲಿ ಅಷ್ಟೊಂದು ಎಲೆಗಳಿಲ್ಲ, ಇಲ್ಲಿವರೆಗೂ ಎಲೆಗಳದಾವ ನೋಡಿ. ನೋಡಿ, ಈ ಕುಂಡ್ಲದಿಂದ ಹಿಡಿದು ಇಲ್ಲಿ ತನಕ ಬೆಳೆದದದು ನೋಡ್ರಿ, ಎಷ್ಟು ಚೆನ್ನಾಗಿ ಬೆಳೆದದ ಮನಿ ಪ್ಲ್ಯಾಂಟ್. ಇದು ತಂದಾಗ ಒಂದೇ ಒಂದು ಬಳ್ಳಿ ಇತ್ತು, ಆದರೆ ಈಗ ಎಷ್ಟೊಂದು ಎಲೆಗಳು ಬಿಟ್ಟು ಇಷ್ಟು ಉದ್ದ ಹೋಗ್ಯದ. ಇದ್ರ ಜೊತೆಗೆ ಕೆಲವೊಂದು ಗಿಡಗಳನ್ನು ಹಾಕಿದ್ದೀನಿ ನೋಡ್ರಿ ನಾನು. ಇಲ್ಲಿರೋದು ಗುಲಾಬಿ ಗಿಡ, ಮತ್ತಿದು ಏನು ಚಿಗುರ್ಕೊಂಡೈತೆ, ಇದು ದಾಸವಾಳ. ನಾನು ಒಂದಿನ ತೋಟಾಳಿಗೆ ಹೋದಾಗ ಅಲ್ಲಿ ತೊಗೊಂಡು ಬಂದು ಹಚ್ಚಿದ್ದೆ. ನಮ್ಮ ದೊಡ್ಡಮ್ಮರ ಮನೆಯಲ್ಲಿತ್ತು, ಅದನ್ನು ತೊಗೊಂಬಂದು ಹಚ್ಚಿದ್ದೆ. ನೋಡಿ ಎಲೆಗಳೆಲ್ಲ ಹೆಂಗೆ ಚಿಗುರ್ಕೊಂಡವು. ಒಂದು ಸಣ್ಣ ಡಬ್ಬೆಯಲ್ಲಿ ಹಚ್ಚಿದ್ದೀನಿ. ಮತ್ತಿದು ಇದು ದುಂಡು ಮಲ್ಲಿಗೆದು, ಇದು ಕೂಡ ಅಲ್ಲೇ ತಂದಿದ್ದೀನಿ. ಆದರೆ ಇದು ಚಿಗುತೈತೆ ಇಲ್ಲೋ ಗೊತ್ತಾಗ್ತಿಲ್ಲ, ಎಲೆಗಳು ಮಾತ್ರ ಅಷ್ಟೇ ಚೆನ್ನಾಗಿದಾವ. ತಂದು ಒಂದು ತಿಂಗಳಾಯಿತು, ಆದರೂ ಕೂಡ ಇಷ್ಟೇ ಚೆನ್ನಾಗಿದಾವೆ ನೋಡ್ರಿ. ಇದೂ ಒಂದು ಮಲ್ಲಿಗೆ ಹೂವು, ಇದು ತೋರಿಸ್ತೀನಿ, ಒಳಗಡೆ ಇದಾವು. ಇದು ಕರಿಬೇವಿನ ಗಿಡ. ಒಂದು ಸಣ್ಣ ಚೀಲ ಮಾಡಿದ್ದೆ ನಾನು, ಈ ಚೀಲ ಮಾಡಿ ಈ ರೀತಿ ಹಾಕಿದ್ದೀನಿ. ಇಲ್ಲಿ ಡಬ್ಬಿಲಿಂದ ಹಾಕಿದ್ದೀನಿ ಕರಿಬೇವಿನ ಗಿಡ. ತುಂಬ ಚೆನ್ನಾಗಿ ಬೆಳೆದಾವೆ ಕರಿಬೇವಿನ ಗಿಡ. ಹೋಗಿ ನಮ್ಮ ಹೊಲದಲ್ಲಿ ಹಚ್ಚಿ ಬರ್ಬೇಕು ಇದನ್ನು. ಹೊಲದಲ್ಲಿ ಹಚ್ಚಿದ್ರೆ ಚೆನ್ನಾಗಿ ಬೆಳಿತೈತಿ. ಹೊಲದಲ್ಲಿ ಹಚ್ಬೇಕಂತಲೇ ನಾನು ಈ ಥರ ಚೀಲ ಮಾಡಿ ಚೀಲದಲ್ಲಿ ಹಾಕಿ ಬೆಳೆಸಿದ್ದೀನಿ. ಇದು ಕೂಡ ಇದು ಒಂದು ಮಲ್ಲಿಗೆ ಹೂವೇ. ಇದು ಅಜ್ವಾನದ ಗಿಡ.
ಇಲ್ಲಿದೆ ನೋಡಿ ಸಣ್ಣದು ಕನಕಾಂಬರಿ ಗಿಡ, ಇದು ಕೂಡ ಕನಕಾಂಬರಿ. ಹಾಗೆ ಇಲ್ಲಿದೆ ಅಲ್ಲ, ಇದು ದುಂಡು ಮಲ್ಲಿಗೆ ಬಳ್ಳಿ. ಒಂದೇ ಒಂದು ಹೂ ಬಿಟ್ಟೈತಿ, ಮತ್ತೆ ಬಿಟ್ಟೇ ಇಲ್ಲ ಇದು. ಇಷ್ಟು ದೊಡ್ಡ ಬಳ್ಳಿ ಆದ್ರೂ ದುಂಡು ಮಲ್ಲಿಗೆ ಹಾಗೇ ಇಲ್ಲ. ಒಂದು ಹೂವಾಗಿತ್ತು ದೊಡ್ಡದಾಗಿ, ಎಷ್ಟು ಚೆನ್ನಾಗಿತ್ತು ದುಂಡು ಮಲ್ಲಿಗೆ ಗಮ್ ಅಂತೇಳಿ. ಒಂದೇ ಒಂದು ಹೂ ಬಿಟ್ಟೈತಿ, ಅದು ಮತ್ತೆ ಬಿಟ್ಟೇ ಇಲ್ಲ. ನೋಡಿದ್ರಲ್ಲ ಮನಿ ಪ್ಲ್ಯಾಂಟು ನಮ್ಮ ಮನೆದು ಹೇಗೆ ಬೆಳೆದೈತೆ ಅಂತೇಳಿ, ನಮ್ಮ ಮನೆಯೊಳಗೆ ಹಾಕಿದ್ದು, ಹೊರಗೆ ಹಾಕಿದ್ದು. ಈ ಮನಿ ಪ್ಲ್ಯಾಂಟಿಂದ ನನಗೆ ಎಷ್ಟು ಲಾಭ ಬಂದೈತಿ ಎಷ್ಟಿಲ್ಲ ಅನ್ನೋದು ಹೇಳ್ತೀನಿ. ಹೆಂಗೆ ವ್ಯಾಪಾರ ಆಗುತ್ತಾ ಅನ್ನೋದು ಹೇಳ್ತೀನಿ. ಮನಿ ಪ್ಲ್ಯಾಂಟ್ ಇಟ್ಕೊಂಡ್ರೆ ತುಂಬ ಚೆನ್ನಾಗಿ ಆಗ್ತದೆ, ಹಣಕಾಸು ಸಮಸ್ಯೆ ಬರೋದಿಲ್ಲ. ಬಂದರೂ ಕೂಡ ಹೇಗೆ ನಿಭಾಯಿಸ್ತೀವಿ ಅನ್ನೋದೇ ಗೊತ್ತಾಗಲ್ಲ, ಅಷ್ಟು ಚೆನ್ನಾಗಿ ನಿಭಾಯಿಸ್ಕೊಂಡು ಹೋಗ್ತೀವಿ. ಹೆಂಗೆ ರೀತಿ ಅಂದರೆ ಮನಿ ಪ್ಲ್ಯಾಂಟ್ ಇರೋಕ್ಕಿಂತ ಮುಂಚೆಗೆ ನಾನು ಟೇಲ್ರಿಂಗ್ ಕೆಲಸ ಮಾಡ್ತೀನಲ್ಲ, ಅಷ್ಟೊಂದು ಬಟ್ಟೆಗಳು ಬರ್ತಾಯಿಲ್ಲ, ಸ್ಟಿಚಿಂಗಿಗೆ ಬರ್ತಾ ಇದ್ದಿಲ್ಲ. ಯಾವಾಗ ಈ ಮನಿ ಪ್ಲ್ಯಾಂಟನ್ನು ತಂದು ನಾನು ಬೆಳ್ಸೋಕೆ ಹಚ್ಚಿದ್ನೋ ಆಗ್ಲಿಂತ್ರ ಅದು ಒಂದೊಂದು ಎಲೆ ಒಂದೊಂದು ಎಲೆ ಬಿಟ್ಟು ಬಿಡ್ತಾ ಹೋದಂಗೆಲ್ಲ ಉದ್ದಕ್ಕೆ ಹೋದಷ್ಟು ಕೂಡ ನನಗೆ ಹೆಚ್ಚು ಕಸ್ಟಮರ್ಸ್ ಬರ್ತಾಯಿದ್ರು. ಬಟ್ಟೆಗಳೆಲ್ಲ ಸ್ಟಿಚಿಂಗ್ ಅಂತೇಳಿ ಕೊಡಾಕತ್ರು. ಈಗ ಈ ಒಂದು ತಿಂಗ್ಳು ಒಂದು ಎರಡು ಮೂರು ತಿಂಗಳಿಂದಂತೂ ತುಂಬಾ ಕಸ್ಟಮರ್ ಬರಕತ್ತಾರ. ತುಂಬಾ ಚೆನ್ನಾಗೈತೆ ಅದು. ಹೆಂಗೆ ಒಂದು ಇಷ್ಟು ಒಂದು ಎರಡು ಮೂರು ತಿಂಗಳಲ್ಲಿ ಅಷ್ಟು ಚೆನ್ನಾಗಿ ಬೆಳೀತದೆ ಗಿಡ. ಎಷ್ಟು ಬೆಳ್ದದ ನೋಡಿರಿ, ಎಷ್ಟು ಚೆನ್ನಾಗಿ ಬೆಳ್ದದ. ಅದು ಹೆಂಗೆ ಬೆಳೀತದೋ ಅಷ್ಟು ನಮ್ಗೆ ಅಮೌಂಟು ಬರ್ತಾ ಬರಾಕತ್ತೈತಿ. ಮತ್ತು ಇದು ಈ ಮನಿ ಪ್ಲ್ಯಾಂಟನ್ನು ತುಳಸಿ ಗಿಡ ಪಕ್ಕದಲ್ಲಿ ಇಡ್ಬೋದು ಅಂತಂದು ಹೇಳಿದರು. ತುಳಸಿ ಗಿಡ ಪಕ್ಕದಲ್ಲಿ ಇಡೋದಕ್ಕೆ ನನಗೆ ಅನುಕೂಲ ಇಲ್ಲ. ತುಳಸಿ ಗಿಡದಲ್ಲಿ ಇಟ್ಟರೆ ಇಲ್ಲಿ ಬ ಇಲ್ಲಿ ಎಷ್ಟೊಂದು ಮೇಕೆಗಳು ಬರ್ತವೆ. ಮೇಕೆಗಳು ಬಂದು ಎಲ್ಲ ಗಿಡನೆಲ್ಲ ತಿಂದು ತಿಂದು ಹಾಕಿಬಿಡ್ತವೆ. ಅದಕ್ಕೋಸ್ಕರ ನಾನು ಕಟ್ಟೆ ಮೇಲೆ ಕಾಣಲಾರ್ದಂಗೆ ಇಟ್ಟಿದ್ದು. ಎಲ್ಲ ಗಿಡಗಳು ಅಷ್ಟೇ, ಇಲ್ಲಿ ಮೇಕೆಗಳು ಜಾಸ್ತಿ ಬರ್ತಾವೆ, ಎಲ್ಲ ಗಿಡನೆಲ್ಲ ತಿಂದು ತಿಂದು ಹೋಗ್ಬಿಡ್ತವೆ. ಹಾಗಾಗಿ ಆ ತುಳಸಿ ಕಟ್ಟೆ ಬಗಲಲ್ಲಿ ಇಡೋದಕ್ಕೆ ಆಗಿಲ್ಲ. ನೀವು ನಿಮ್ಮ ಮನೇಲಿ ಮನಿ ಪ್ಲ್ಯಾಂಟ್ ಇತ್ತಂದ್ರೆ ತುಳಸಿ ಗಿಡದ ಪಕ್ಕದಲ್ಲಿ ಇಟ್ಕೊಂಡು ನೀವು ತುಳಸಿ ಗಿಡ ಪೂಜೆ ಮಾಡ್ತೀರಲ್ಲ, ಅದಕ್ಕೂ ಕೂಡ ನೀರು ಹಾಕ್ಬೋದು, ಪೂಜೆ ಮಾಡ್ಬೋದು. ಅದು ಅದ್ರಾಗೇನು ಪೂಜೆ ಮಾಡಬಾರ್ದು ಅಂತೇನಿಲ್ಲ, ಮಾಡಿದ್ರೂ ನಡೀತೆ, ಮಾಡಲಿಕ್ಕೂ ನಡೀತೆ. ತುಳಸಿ ಗಿಡ ಪೂಜೆ ಮಾಡ್ತೀವಲ್ಲ, ಆದರೆ ಬಗ್ಲಾಗಿ ಇಟ್ಟಿರೋದ್ರಿಂದ ಇದಕ್ಕೂ ಕೂಡ ಸ್ವಲ್ಪ ಪೂಜೆ ಮಾಡಿಬಿಟ್ಟು ಹೋದರೆ ಚೆನ್ನಾಗಿರುತ್ತೆ ಅಂತ ನನ್ನ ನಂಬಿಕೆ. ಮತ್ತು ಹಾಗೆ ಅಂಗಡಿನಲ್ಲೂ ಸಹ ನನಗೆ ವ್ಯಾಪಾರ ಆಗ್ತಾಯಿದೆ. ಮೊದಲೆಲ್ಲ ನನಗೆ ಮೂವತ್ತು ನಲ್ವತ್ತು ಸ್ಟಾರ್ಟಿಂಗಲ್ಲಿ ಸ್ಟಾರ್ಟಿಂಗಲ್ಲಿ ಐವತ್ತು ರೂಪಾಯಿ ಅರವತ್ತು ರೂಪಾಯಿ ಹೋಗ್ತಾ ಹೋಗ್ತಾ ನೂರು ರೂಪಾಯಿ, ಲಾಸ್ಟಿಗೆ ನೂರೈವತ್ತು ಎರಡು ನೂರು ರೂಪಾಯಿಗೆ ಬಂದು ನಿಂತಿತ್ತು ಸ್ಟಾರ್ಟಿಂಗು. ಹಂಗೆ ಹೋಗ್ತಾ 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 ಅಷ್ಟೇ ಆಗಿತ್ತು, ಮತ್ತು ಆಗ್ತಿದ್ದೇ ಇರಲಿಲ್ಲ, ಹೆಚ್ಚಿಗೆ ಆಗ್ತಿದ್ದೇ ಇಲ್ಲ. ಈ ಮನಿ ಪ್ಲ್ಯಾಂಟ್ ತಂದಲ್ಲಿಂದ ನಾಲ್ಕುನೂರು ಆಗುತ್ತಾ ಐನೂರು ಆಗುತ್ತಾ ಡೇಲಿ. ಸಣ್ಣ ಅಂಗಡಿ, ಸಣ್ಣ ವ್ಯಾಪಾರ, ಮನೆಯಲ್ಲಿ ಇಟ್ಕೊಂಡಿದ್ದೀವಿ, ಯಾರೂ ಬರಲ್ಲ. ಏನು ಈ ಓಣಿಯಲ್ಲಿ ಒಂದು ಐದಾರು ಮನೆಗಳಿದಾವೆ, ಅವು ಅಷ್ಟೇ ಬರೋದು. ಕೆಲವೊಂದು ಹುಡುಗರು ಬರ್ತಾವೆ, ತೊಗೊತಾರೆ ಅಷ್ಟೇ, ಮತ್ತು ಅದು ಬಿಟ್ಟರೆ ಏನಿಲ್ಲ, ಯಾವುದೇ ಕಿರಾಣಿ ಐಟಮ್ಗಳಿಲ್ಲ.
ವ್ಯಾಪಾರ ಕೂಡ ಚೆನ್ನಾಗಿ ಆಗ್ತಾಯಿದೆ. ನನಗೆ ಈ ವ್ಯಾಪಾರ ನೋಡಿ ನನಗೆ ಆಶ್ಚರ್ಯ ಆಗ್ತದೆ. ಒಂದು ರೀತಿಯಲ್ಲಿ ನೋಡಿದ್ರೆ ಎಷ್ಟು ಚೆನ್ನಾಗಾಗುತ್ತೆ ಅಂದರೆ ತುಂಬಾ ಚೆನ್ನಾಗಾಗುತ್ತೆ. ನನಗೆ ಈ ವ್ಯಾಪಾರ ನೋಡಿ, ಬಟ್ಟೆ ಸ್ಟಿಚ್ ಬರೋದು ನೋಡಿ, ವ್ಯಾಪಾರ ನೋಡಿ ತುಂಬ ನಾನೇ ಬೆರಗಾಗಿ ಹೋಗಿದ್ದೀನಿ. ಅಷ್ಟು ಚೆನ್ನಾಗಿ ಒಳ್ಳೆಯದಾಗಕತ್ತೈತಿ. ಹಾಗೆ ಇದ್ರದ್ದೊಂದು ಕೊಲ್ಲಿನ ತೊಗೊಂಡೋಗಿ ನಾನು ನಮ್ಮ ಅಪ್ಪರ ಮನೆಯಲ್ಲಿ ಬೆಳೆಸಿದೆ. ಅವ್ರಿಗೂ ಕೂಡ ಈಗ ಅದು ನಮ್ದು ಅಡುಗೆ ಮನೆಯಲ್ಲಿಕ್ಕಿಂತ ತುಂಬಾ ಎತ್ತರ ಬೆಳೆದೈತಿ ಗಿಡ, ತುಂಬಾ ಉದ್ದಕ್ಕೆ ಹೋಗೈತಿ. ನಾನು ಹಚ್ಚಿದ ಮೇಲೆ ನೆಕ್ಸ್ಟ್ ಅವ್ರಿಗೆ ಕೊಟ್ಟಿದ್ದು, ಆದರೆ ಅವ್ರಿಗೆ ಮಾತ್ರ ಎಷ್ಟು ಉದ್ದಕ್ಕೆ ಬೆಳೆದೈತಿ. ನಂದಿನ್ನ ಅಷ್ಟೇ ಐತಿ, ಸ್ವಲ್ಪ ಬೆಳೆದೈತಿ ನಂದು. ಆದ್ರೆ ಅವ್ರಿಗೂ ಕೂಡ ನಮ್ಮ ಅಪ್ಪನವ್ರಿಗೂ ಅಷ್ಟೇ ಎಲ್ಲ ಕಡೆಯಿಂದನೂ ಪೂಜೆಗೋಸ್ಕರ ಮಾಡಿಕೊಡಿ ಅಂತೇಳಿ ಬರ್ತಾಯಿದ್ದಾರೆ. ಸಣ್ಣ ಸಣ್ಣ ಮಸ್ಕೀಲಿ ಮಸ್ಕೀಲಿಂತ್ರ ಸ್ವಲ್ಪ ಸುತ್ತಮುತ್ತ ಇರೋ ಹಳ್ಳಿಗಳಲ್ಲಿ ಇರೋವಂಥ ಜನರು ಕೂಡ ನಮ್ಗೆ ಏನಾದರೂ ಪೂಜೆ ಇದ್ದರೆ ನಮ್ಮ ಊರಿಗೆ ಬಂದು ಮಾಡಿಕೊಡ್ರಿ ಅಂತೇಳಿ ಕೇಳೋಕಂತೇಳಿ ಅಪ್ಪಗೆ ಬರ್ತಾರೆ, ಹೋಗ್ತಾರೆ, ಅಪ್ಪರು ಮಾಡಿಕೊಟ್ಟು ಬರ್ತಾರೆ, ದಕ್ಷಿಣೆನೂ ಬರುತ್ತೆ. ಅವ್ರಿಗೆ ತುಂಬ ಚೆನ್ನಾಗಾಗ್ಯದ. ಅದರಿಂದನೂ ಐದೇ ಒಂದು ಕೊಲ್ಲಿನ ನಾನು ನಮ್ಮ ಕಾರಟಿಗೆಯಲ್ಲಿರೋ ನಮ್ಮ ಅಕ್ಕಗೂ ಕೊಟ್ಟಿದ್ದೆ, ದೊಡ್ಡಕ್ಕಗೆ. ಅವ್ರಿಗೂ ಕೂಡ ಸ್ವಲ್ಪ ಇಂಪ್ರೂವ್ಮೆಂಟ್ ಆಗ್ತಾಯಿದೆ, ನಮಗಿದು ಕೊಟ್ಟಿದ್ದರಿಂದ ಚೆನ್ನಾಗೂ ಆಗಿದೆ ಅಂತೇಳಿ ಆಕಿನೂ ಹೇಳಿದ್ಲು. ನನಗೆ ಭಾಳ ಸಂತೋಷ ಆಯಿತು. ನಮ್ಮಿಂದ ಒಬ್ರಿಗೆ ಉಪಕಾರ ಆಗುತ್ತಂದ್ರೆ ನಮ್ಗೆ ಎಲ್ಲಿಲ್ಲದ ಸಂತೋಷ, ಖುಷಿ ಹೆಚ್ಚಾಗುತ್ತೆ. ನೀವು ಕೂಡ ಮನಿ ಪ್ಲ್ಯಾಂಟ್ ಇತ್ತಂದರೆ ಇದೇ ರೀತಿಯಾಗಿ ಚೆನ್ನಾಗಿ ಬೆಳೆಸಿ. ಇದು ಇದ್ರಾಗ ಏನೈತೆ ಬಿಡು, ಇದು ಏನು ಲಾಭ ಅಂತ ಅಂದ್ಕೋಬೇಡಿ. ನಂಬಿಕೆ ಮುಖ್ಯ ಮನುಷ್ಯನಲ್ಲಿ. ನಂಬಿಕೆ ಇಟ್ಟು ಚೆನ್ನಾಗಿ ನೀವು ಬೆಳೆಸಿದ್ರಿ ಅಂದರೆ ಅದು ಒಂದಲ್ಲ ಒಂದಿನ ನಿಮಗೆ ಲಾಭ ತಂದು ಕೊಟ್ಟೇ ಕೊಡುತ್ತೆ. ನಾನು ನಾನು ಅನುಭವಿಸಿದ್ದನ್ನು ನಾನು ನಿಮ್ಗೆ ಹೇಳಕತ್ತೀನಿ, ಸುಳ್ಳಪಳ್ಳ ನಾನು ಏನೂ ಹೇಳಕತ್ತಿಲ್ಲ. ಇಟ್ಟು ನೋಡಿರಿ ನೀವು ಬೇಕಿದ್ರೆ. ಇಲ್ಲ ನಿಮ್ಮ ಮನೇಲಿ ಇಲ್ವಾ, ಯಾರ ಮನೇಲಾದರೂ ಒಂದು ಹತ್ತು ರೂಪಾಯಿನೋ ಐದು ರೂಪಾಯಿನೋ ನಿಮ್ಗೆ ಎಷ್ಟಾಗುತ್ತೋ ಅಷ್ಟು ಸಾಧ್ಯ ಆದಷ್ಟು ದುಡ್ಡು ಕೊಟ್ಬಿಟ್ಟು ತೊಗೊಂಬನ್ನಿ. ದುಡ್ಡು ಕೊಟ್ಟು ತೊಗೊಂಬಂದು ಹಚ್ಚಿ, ಹಾಗೆ ಹಚ್ಚಬೇಡಿ. ಅಕ್ಕಗಾದ್ರೂ ನಾನು ದುಡ್ಡು ಇಸ್ಕೊಂಡಿದ್ದೆ, ಅಪ್ಪಗಾದ್ರೂ ನಾನು ಒಂದು ಹತ್ತು ರೂಪಾಯಿನ ಇಸ್ಕೊಂಡು ಕೊಟ್ಟು ಹಾಂ ಇಟ್ಟು ಬಂದಿದ್ದೆ ನಾನೇ ಅಪ್ಪರ ಮನೆಯಲ್ಲಿ. ಹಾಗೆ ಹಚ್ಚಿದರೆ ಯಾವುದಕ್ಕೂ ಆಗಲ್ಲ. ಪುಕ್ಸಟ್ಟೆ ಬಂದಿದ್ದು ಯಾವುದೂ ಲಾಭ ತಂದು ಕೊಡಲ್ಲ. ನಾವು ಕಷ್ಟ, ನಾವು ಒಂದು ರೂಪಾಯಿನಾರಾಗಲಿ ಅದನ್ನು ಕೊಟ್ಟು ತೊಗೊಂಡಾಗ ದುಡ್ಡು ಕೊಟ್ಟು ತೊಗೊಂಡಿವಲ್ಲ ಅನ್ನೋಷ್ಟು ಇರುತ್ತೆ, ಅದು ಬೆಳೆದೇ ಬೆಳಿತೈತಿ. ಹಾಗೆ ಮಾತ್ರ ತೊಗೊಳ್ಳೋದು ಒಳ್ಳೆಯದಲ್ಲ. ಇದನ್ನು ಯಾರೋ ಒಬ್ರು ಹೇಳಿದ್ರು ನನಗೆ, ಹಿಂಗೆ ದುಡ್ಡು ಕೊಟ್ಟು ತೊಗೋಬೇಕು, ಹಾಗೆ ತೊಗೋಬಾರ್ದು ಅಂತೇಳಿ. ಅದರಿಂದ ನಾನು ನಾನು ಕೂಡ ದುಡ್ಡು ಕೊಟ್ಟು ತೊಗೊಂಬಂದು ಹಾಕಿದ್ದೆ. ಎಲ್ರಿಗೂ ಕೊಡಬೇಕಾದ್ರೂ ನಾನು ಒಂದು ಐದು ರೂಪಾಯಿನೋ ಹತ್ತು ರೂಪಾಯಿನೋ ಇಸ್ಕೊಂಡು ಕೊಟ್ಟೆ. ಎಲ್ರಿಗೂ ಅಂತೇಳಿ ಎಲ್ರಿಗೂ ಕೊಟ್ಟಿಲ್ಲ, ನಮ್ಮ ಅಕ್ಕ ಕೊಟ್ಟೀನಿ, ನಮ್ಮ ಅಪ್ಪ ಕೊಟ್ಟೀನಿ, ಮತ್ತು ಯಾರಿಗೂ ಕೊಟ್ಟಿಲ್ಲ ನಾನು. ಮತ್ತು ನೀವು ನಿಮ್ಮ ಮನೆಯಲ್ಲಿ ಇರೋ ಮನಿ ಪ್ಲ್ಯಾಂಟನ್ನು ಬೆಳೆಸಿ ನಿಮ್ಮದು ಯಾವ ರೀತಿಯಾಗಿ ನೀವು ಆ ಹಣಕಾಸಿನ ಸಮಸ್ಯೆ ಚೆನ್ನಾಗಿದೆಯಾ ಅನ್ನೋದ್ರ ಬಗ್ಗೆ ಕಮೆಂಟ್ ಒಳಗೆ ತಿಳಿಸಿ. ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ದಯವಿಟ್ಟು ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ ಬೇಡಿ. ಇಷ್ಟು ಹೇಳ್ತಾ ನಾನು ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ನಮಸ್ಕಾರಗಳು, ಹಾಗೆ ಶುಭ ಸಂಜೆ. ಎಲ್ರಿಗೂ ಮತ್ತೊಮ್ಮೆ ನಮಸ್ಕಾರಗಳು ಹೇಳ್ತಾ ನಾನು ವಿಡಿಯೋ ಮುಗಿಸ್ತಾ ಇದ್ದೀನಿ. ನಮಸ್ಕಾರಗಳು.